ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ಜಾತ್ರೆಗೆ ಅಂತ ಹುಲಿಯೂರಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬನ್ನಿ ಹೋಗೋಣ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ ಜಾತ್ರೆಗೆ. ಟೈಮಲ್ಲಿ ಬಂದಿದ್ದೀವಿ, ಸೌಂಡ್ ಕೂಡ ಜೋರಾಗಿ ಕೇಳಿಸ್ತಾ ಇದೆ. ನೀವು ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ? ನಿಮ್ಮ ಅನುಭವನ ಶೇರ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದನ ರಾಘವೇಂದ್ರ. ಇವತ್ತು ನಾವು ಮಾಚೋಹಳ್ಳಿನಲ್ಲಿರುವಂತಹ ಹುಲಿಯೂರಮ್ಮ ದೇವಸ್ಥಾನದಲ್ಲಿದ್ದೀವಿ. ಇವತ್ತು ಚಂಡಿಕಾ ಹೋಮ ನಡೆದು ಹುಲಿಯೂರಮ್ಮನ ಜಾತ್ರೆ ನಡೀತು. ತೇರು ಕೂಡ ಎಳೆದ್ರು. ಸಾವಿರಾರು ಜನ ಭಕ್ತಾದಿಗಳು ಇವತ್ತು ಬಂದಿದ್ರು. ಇಲ್ಲಿಗೆ ಬಂದು ತುಂಬಾನೇ ಖುಷಿ ಆಯಿತು. ಇದು 23ನೇ ಹುಲಿಯೂರಮ್ಮನ ಜಾತ್ರೆ. ಪ್ರತಿ ಜಾತ್ರೆನಲ್ಲೂ ಚಂಡಿಕಾ ಹೋಮ ಮಾಡ್ತಾರೆ. ದೇವಿಗೆ ಅದ್ಭುತವಾಗಿ ಅಲಂಕಾರ ಮಾಡ್ತಾರೆ. ಇಲ್ಲಿ ತುಂಬಾನೇ ಪವಾಡಗಳು ನಡೆಯುತ್ತೆ. ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ ತಾಯಿದು ಪಟ್ಟ ನಡೆಸ್ತಾರೆ, ಅಂದರೆ ವಾಗ್ದಾನ ಮಾಡ್ತಾರೆ. ತಾಯಿ ಹತ್ರ ಬಂದು ನಿಮ್ಗೆ ಏನೇ ಕಷ್ಟಗಳಿದ್ರು ತಾಯಿ ಹತ್ರ ಹೇಳ್ಕೊಂಡಾಗ ಅದಕ್ಕೆ ಪರಿಹಾರನ ದೇವಿ ಮೈಮೇಲೆ ಬರೋದ್ರಿಂದ ಅವ್ರು ನಿಮಗೆ ಹೇಳ್ತಾರೆ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದನ್ನು ವಾಗ್ದಾನ ಕೊಡ್ತಾರೆ. ನೀವೆಲ್ಲರೂ ಬಂದು ನಿಮ್ಮ ಕುಟುಂಬ ಸಮೇತರಾಗಿ ಬಂದು ಇಲ್ಲಿ ದೇವಿ ಹತ್ರ ನಿಮ್ಮ ಕಷ್ಟ ಸುಖಗಳನ್ನ, ನಿಮ್ಮ ಬೇಡಿಕೆಗಳನ್ನ ಇಟ್ಟು ಏನಿದ್ರೂ ಕೇಳ್ಕೊಳ್ಳಿ, ದೇವಿ ಖಂಡಿತವಾಗ್ಲೂ ಈಡೇರಿಸ್ತಾಳೆ. ನಾವು ಕೂಡ ತುಂಬ ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಇಲ್ಲಿ ವಿಶೇಷವಾದ ಇನ್ನೊಂದು ವಿಚಾರ ಏನಂದ್ರೆ, ದೇವಿ ಪೂಜೆನ ಶಾಂತಮ್ಮ ಅಂತ ಅಮ್ಮ ಇದ್ದಾರೆ, ಅವರೇ ಪೂಜೆ ಮಾಡೋದು. ಅವ್ರ ಸರ್ವಸ್ವನು ದೇವಿಗೆ ಅಂತಾನೆ ಅರ್ಪಣೆ ಮಾಡಿಬಿಟ್ಟಿದ್ದಾರೆ ಅವರು. ಈ ದೇವಸ್ಥಾನದ ಮೂಲ ಕಾರ್ಯದರ್ಶಿಗಳು ಅವರು. ಇದು ಒಂದು ಖುಷಿ ಪಡುವಂಥ ಸಂಗತಿ. ಪರ್ಸ್ನಲ್ ಆಗಿ ನಮಗೆ ತುಂಬಾ ಅನುಕೂಲ ಆಗಿದೆ. ನಮ್ಮ ತಂದೆ ಕಿಶೋರ್ ಕುಮಾರ್ ಅಂತ, SLV infrastructure MD ಅವರು ಈ ದೇವಸ್ಥಾನಕ್ಕೆ ಬಂದ ಮೇಲೆ ತುಂಬಾ ಅನುಕೂಲ ಆಗಿದೆ ಅವ್ರಿಗೂ ಕೂಡ. ಇವತ್ತಿನ ದಿನ ಅವ್ರು ಈ ಸ್ಥಾನಮಾನದಲ್ಲಿದ್ದಾರೆ ಅನ್ನೋದಾದರೆ ಆ ದೇವಿನೇ ಕಾರಣ. ಪ್ರತಿ ನವರಾತ್ರಿನಲ್ಲೂ ದೇವಿಗೆ ವಿಶೇಷವಾದ ಅಲಂಕಾರಗಳು, ವಿಶೇಷವಾದ ಪೂಜೆಗಳು ನಡೆಯುತ್ತೆ. ಪ್ರತಿ ನವರಾತ್ರಿಗೆ ಮಂಗಳವಾರ, ಶುಕ್ರವಾರ, ಹಾಗೆ ಮುಂದಿನ ವರ್ಷ ಈ ಜಾತ್ರೆಗೆ ತಾವೆಲ್ಲರೂ ತಮ್ಮ ಕುಟುಂಬ ಸಮೇತರಾಗಿ ಬಂದು ತಾಯಿಯ ಆಶೀರ್ವಾದ ಪಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.
ಧನ್ಯವಾದಗಳು.
ಇವತ್ತು ಹುಲಿಯೂರಮ್ಮನ ಜಾತ್ರೆ ಇರೋದ್ರಿಂದ ರಥ ಕೂಡ ನೋಡಿ ರೆಡಿ ಆಗ್ತಾ ಇದೆ. ಇವತ್ತು ಜಾತ್ರೆ ಕೂಡ ತೋರಿಸ್ತೀನಿ ಹೇಗೆ ಆಗಿತ್ತು ಅಂತೇಳಿ. ತುಂಬಾ ಅದ್ಭುತವಾಗಿತ್ತು ಮಾತ್ರ, ತುಂಬಾ ಚೆನ್ನಾಗಾಗಿತ್ತು. ಈವ್ನಿಂಗ್ ಟೈಮಲ್ಲಿ ಇವಾಗ ದೇವಸ್ಥಾನದಿಂದ ಕಳಶ ಮತ್ತು ತಂಬಿಟ್ಟಿನ ಆರತಿ ಎಲ್ಲ ಹೊರಟಿದೆ. ಯಾಕಂತಂದರೆ ಯಾರೆಲ್ಲ ಹರಕೆ ಮಾಡಿ ಇಟ್ಕೊಂಡಿರ್ತಾರೋ ಊರಲ್ಲಿ ಅವರನ್ನು ಕರ್ಕೊಂಡು ಬರೋದಕ್ಕೆ ಅಂತೇಳಿ ಹೋಗ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಅಲ್ಲಿಂದ ತಂಬಿಟ್ಟಿನ ಆರತಿಯನ್ನು ತಗೊಂಡು ಬರ್ತಾರೆ ಅವರವರ ಮನೆಯಿಂದ. ಹಾಗೆಯೇ ಮಡೆ ಆರತಿ ಇರುತ್ತೆ, ಅದು ಚಿಕ್ಕ ಹುಡುಗಿಯರು ಮಾಡುವಂಥದ್ದು. ಇನ್ನು ಮ್ಯಾಚೂರ್ ಆಗದಿರುವಂಥ ಹುಡುಗಿಯರು, 10 ವರ್ಷದೊಳಗಿನ ಹುಡುಗಿಯರು, ಅವ್ರ ತಲೆ ಮೇಲೆ ಮಡೆ ಆರತಿಯನ್ನು ಇಟ್ಟು ಕಳಿಸ್ತಾರೆ. ಅಲ್ಲಿನೇ ಮಡೆ ಅಂದರೆ ಮಡಿಕೆಯಲ್ಲಿ ಅನ್ನವನ್ನು ರೆಡಿ ಮಾಡ್ತಾರಂತೆ. ಒಲೆ ಬೆಂಕಿಯನ್ನು ಹಚ್ಚಿಬಿಟ್ಟು ದೇವಸ್ಥಾನದಲ್ಲಿನೇ ಮಡಿಕೆಯಲ್ಲಿ ಅನ್ನ ರೆಡಿ ಮಾಡಿಬಿಟ್ಟು ಆಮೇಲೆ ಆರತಿ ಎಲ್ಲ ಮಾಡ್ಕೊಂಬಿಟ್ಟು ತಲೆ ಮೇಲೆ ಇಟ್ಟು, ಹುಡುಗಿಯರ ತಲೆ ಮೇಲೆ ಇಟ್ಟು ಕಳಿಸುವಂಥದ್ದು. ಅದು ಹರಕೆ ಇದ್ದವರು ಮಾಡ್ತಾರಂತೆ ಇವೆಲ್ಲವನ್ನು. ಈಗ ನೋಡಿ, ಊರಲ್ಲಿ ಯಾರೆಲ್ಲ ಹರಕೆ ಮಾಡ್ಕೊಂಡಿದ್ದಾರೋ ಅವ್ರನ್ನ ಕರ್ಕೊಂಡು ಬರೋದಕ್ಕೆ ಅಂತೇಳಿ ಹೊರಟಿರುವಂಥದ್ದು. ಮುಂದೆ ತಮಟೆಯನ್ನು ಬಡಿತಾ ಹೋಗ್ತಾರೆ, ಅವ್ರ ಹಿಂದೆ ಕಳಶ ಹೋಗುತ್ತೆ, ಅವ್ರ ಹಿಂದೆ ತಂಬಿಟ್ಟಿನ ಆರತಿಯನ್ನು ತಗೊಂಡು ಹೋಗ್ತಾರೆ. ಇವಾಗ ಊರಲ್ಲಿ ಹರಕೆ ಹೊತ್ತವರೆಲ್ಲ ಬಂದು ಇವರ ಜೊತೆಗೆ ಜಾಯಿನ್ ಆಗ್ತಾರೆ. ಬೇರೆ ಬೇರೆ ರೋಡಿಂದ ಎಲ್ಲ ಯಾರೆಲ್ಲ ಇದ್ದಾರೋ ಅವರೆಲ್ಲ ಬಂದು ಬಂದು ಸೇರಿಕೊಳ್ತಾರೆ. ನಾವು ಕೂಡ ಅವ್ರ ಜೊತೆಗೆ ಹೋಗಿದ್ವಿ, ತುಂಬಾ ಚೆನ್ನಾಗಿತ್ತು ಮಾತ್ರ. ಬರೀ ಕಾಲಲ್ಲೇ ಹೋಗಬೇಕು, ಚಪ್ಪಲಿ ಎಲ್ಲ ಹಾಕ್ಕೊಂಡು ಹೋಗಲ್ಲ, ಬರೀ ಕಾಲಲ್ಲೇ ನಡ್ಕೊಂಡು ಹೋಗಬೇಕು ಹೋಗುವಾಗ. ಹರಕೆ ಹೊತ್ತವ್ರ ಮನೆ ಮುಂದೆಲ್ಲ ಕ್ಲೀನಾಗಿ ತೊಳೆದು ರಂಗೋಲಿ ಎಲ್ಲ ಹಾಕಿಟ್ಟಿರ್ತಾರೆ ನೋಡಿ. ಇಲ್ಲೊಬ್ಬರು ತಂಬಿಟ್ಟಿನ ಆರತಿನ ಇಟ್ಕೊಂಡಿದ್ದಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ರೆಡಿ ಮಾಡ್ಕೊಂಡು ಬರ್ತಾರೆ, ನೋಡೋದಕ್ಕೇ ಒಂಥರ ಚಂದ ನೋಡಿ. ಅವರು ಕೂಡ ಇವ್ರ ಜೊತೆಗೆ ಸೇರಿಕೊಂಡ್ರು. ಹಾಗೆಯೇ ಎಲ್ಲ ರೋಡಿಂದನೂ ಸುಮಾರಿಷ್ಟು ಜನ ಬಂದರು. ಒಬ್ಬೊಬ್ಬರು ಒಂದೊಂದು ರೋಡಿಂದ ಬಂದು ಸೇರಿಕೊಳ್ತಾರೆ. ಎಲ್ಲೆಲ್ಲ ಹರಕೆ ಮಾಡಿದವರು ಇದ್ದಾರೋ ಆ ಜಾಗದಲ್ಲಿ ದೇವಸ್ಥಾನದಿಂದ ಹೋದಂಥವರು ಸ್ವಲ್ಪ ಹೊತ್ತು ಅಲ್ಲಿ ನಿಂತ್ಕೊಳ್ತಾರೆ, ಆಮೇಲೆ ಅವರು ಬರ್ತಾರೆ ಇಲ್ಲಿ ಅಲ್ಲಿಗೆ.
ಇವಾಗ ಈ ರೋಡಿಂದ ಒಬ್ಬರು ಬರ್ತಾ ಇದ್ದಾರೆ ನೋಡಿ, ಇವ್ರದ್ದು ಕೂಡ ಒಂಥರ ಡಿಫ್ರೆಂಟ್ ಆಗಿದೆ. ಒಬ್ಬೊಬ್ರದ್ದು ಒಂದೊಂದು ಥರ ಇದೆ, ನೋಡೋದಕ್ಕೆ ಚೆನ್ನಾಗಿದೆ. ಇವ್ರದ್ದು ನೋಡಿ ಹೂವೇ ಜಾಸ್ತಿ ತುಂಬಿಕೊಂಡಿದೆ, ಅದರ ಮಧ್ಯದಲ್ಲಿ ತಂಬಿಟ್ಟಿನ ದೀಪನ ತಗೊಂಡು ಬರ್ತಾರೆ ಆರತಿಯನ್ನು ಬೆಳಗೋದಿಕ್ಕೆ ಅಂಥೇಳಿ. ಇವಾಗ ಈ ರೋಡಿಂದ ಬಂದರು ನೋಡಿ, ಇವ್ರದ್ದೇ ಇನ್ನೊಂದು ಥರ ಇದೆ. ಇವಾಗ ದೇವಸ್ಥಾನದಿಂದ ಹೋದಂಥವ್ರು ಇವಾಗ ಅವ್ರನ್ನೆಲ್ಲ ಕರ್ಕೊಂಡ್ಬಿಟ್ಟು ಮತ್ತೆ ಪುನಃ ದೇವಸ್ಥಾನಕ್ಕೆ ತಿರುಗಿ ಬಂದರು. ಇವಾಗ ನೋಡಿ ಇಲ್ಲಿ ರಥ ಕೂಡ ರೆಡಿ ಆಗ್ತಾ ಇದೆ ತೇರು ಎಳೆಯೋದಿಕ್ಕೆ ಅಂತೇಳಿ. ಹಾಗೆ ಆ ಕಡೆ ಒಂದು ರಥ ಕಾಣಿಸ್ತಾ ಇದೆಯಲ್ವಾ, ಗೋಲ್ಡ್ ಕಲರ್ ಇದು, ಅದರಲ್ಲಿ ಹುಲಿಯೂರಮ್ಮನನ್ನು ಮೆರವಣಿಗೆ ತಕೊಂಡು ಹೋಗೋದಿಕ್ಕೆ ಅಂತ ರೆಡಿ ಮಾಡಿರುವಂಥದ್ದು. ಊರಲ್ಲಿ ಮೆರವಣಿಗೆ ತಕೊಂಡು ಹೋಗೋದಿಕ್ಕೆ ಅಲ್ಲಿ ಮನೆ ಮನೆಯಲ್ಲೆಲ್ಲ ಪೂಜೆ ಮಾಡ್ತಾರಂತೆ ಭಕ್ತಾದಿಗಳು. ಅದು ಶನಿವಾರ ಈವ್ನಿಂಗ್ ಟೈಮಲ್ಲೇ ಆಗುವಂಥದ್ದಾಗಿತ್ತು. ನಾನು ಕೂಡ ಹೋಗಿದ್ದೆ ನೋಡಬೇಕು ಅಂತ ಹೇಳಿ. ಕುದುರೆ ಮೇಲೆ ತಗೊಂಡು ಹೋಗ್ತಾರಂತೆ ಹುಲಿಯೂರಮ್ಮನನ್ನು ಆ ರಥದಲ್ಲಿ. ಆದರೆ ಜೋರಾಗಿ ಮಳೆ ಆಗಿರೋದ್ರಿಂದ ನೋಡೋದಕ್ಕಾಗಿಲ್ಲ. ಮಾರನೇ ದಿವಸ ಬೆಳಿಗ್ಗೆ ಆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ರು, ಆವಾಗ ನನಗೆ ಹೋಗೋದಕ್ಕಾಗಿಲ್ಲ. ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಮ್ಮನನ್ನು. ಹಾಗೆ ಇಲ್ಲೂ ಕೂಡ ರಥ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಆಗ್ತಾ ಇದೆ. ಹಾಗೆ ತಂಬಿಟ್ಟಿನ ಆರತಿಗಳೆಲ್ಲ ರೆಡಿಯಾಗಿ ತಂದು ನಿಂತ್ಕೊಂಡಿದ್ದಾರೆ. ಈಗ ಮಡೆ ಆರತಿ ಬರಬೇಕು, ಅದು ಕೂಡ ರೆಡಿ ಆಗ್ತಾ ಇದೆ. ಮಡೆ ಆರತಿಯನ್ನು ಪುಟ್ಟ ಪುಟ್ಟ ಹೆಣ್ಮಕ್ಳು ಎತ್ಕೊಂಡು ನಿಂತ್ಕೊಂಡಿರ್ತಾರೆ, ನೋಡೋದಕ್ಕೆ ಒಂಥರ ಚಂದ. ಈ ಹುಲಿಯೂರಮ್ಮನಿಗೆ ಹೆಣ್ಮಕ್ಳಂದರೆ ತುಂಬಾ ಪ್ರೀತಿಯಂತೆ. ಮದುವೆ ಆಗದಿರುವಂಥ ಹೆಣ್ಮಕ್ಳು ಇಲ್ಲಿಗೆ ಬಂದು ಹರಕೆ ಹೊತ್ಕೊಂಡ್ರೆ ಆದಷ್ಟು ಬೇಗ ಅವರು ಮದುವೆ ಆಗ್ತಾರಂತೆ. ಹಾಗೆಯೇ ಮಕ್ಕಳಾಗಿದ್ದಂಥವರು, ಭಾಳಷ್ಟು ಸಮಸ್ಯೆ ಇರುವಂಥವರು ಈ ಅಮ್ಮನ ದರ್ಶನ ಪಡ್ಕೊಂಬಿಟ್ಟು ಇಲ್ಲಿ ಬಂದು ಹರಕೆಯನ್ನು ಮಾಡಿಕೊಂಡ್ರೆ ಅವರಿಗೆ ಬೇಡಿದಂಥ ಕೋರಿಕೆಯನ್ನು ತಾಯಿ ಈಡೇರಿಸ್ತಾಳಂತೆ. ಇವತ್ತು 23ನೇ ಜಾತ್ರಾ ಮಹೋತ್ಸವ, ಬ್ರಹ್ಮರಥೋತ್ಸವ ಎಲ್ಲ ಇಲ್ಲಿ ನಡೀತಾ ಇದೆ. ಶಾಂತಮ್ಮನವರು ಎಂಬಂತಹ ಸಾಧಕಿಯಿಂದ ಸ್ಥಾಪನೆಗೊಂಡಿರುವಂತಹ, ವಿಧಿವತ್ತಾಗಿ ಪ್ರತಿಷ್ಠಾಪನೆಯಾಗಿರುವ ಸರ್ಪದ ವಿಶೇಷವಾದಂತಹ ಕಮಲದ ಸಿಂಹಾಸನದಲ್ಲಿ ಪ್ರತಿಷ್ಠಾಪನೆಗೊಂಡಿದ್ದಾಳಂತೆ ತಾಯಿ. ಈ ವಿಗ್ರಹ ವಿಶೇಷವಾಗಿ ಕೃಷ್ಣಶಿಲೆಯಿಂದ, ಅಂದರೆ ಕಪ್ಪು ಶಿಲೆಯಲ್ಲಿ ನಿರ್ಮಾಣಗೊಂಡಿರುವಂಥದ್ದಂತೆ. ದೇವಿ ಹುಲಿಯೂರಮ್ಮ ನೋಡೋದಿಕ್ಕೆ ಎಷ್ಟು ಸುಂದರವಾಗಿ ಕಾಣಿಸ್ತಾಳೆ ಅಂದರೆ ಎರಡು ಕಣ್ಣು ಸಾಲದು ನೋಡೋದಿಕ್ಕೆ. ಮಾಗಡಿ ತಾಲೂಕಿನ ಹುಲಿಯೂರು ದುರ್ಗದಲ್ಲಿ ಹಳೆಯೂರಮ್ಮ ಅಥವಾ ಹುಲಿಯೂರಮ್ಮ ಎಂಬ ಹೆಸರಿನಲ್ಲಿ ದೇವಸ್ಥಾನ ಇರುವಂಥದ್ದು. ಅಲ್ಲಿಂದ ಬೆಂಗಳೂರಿಗೆ ಈ ಮಾಚೊಳ್ಳಿಯಲ್ಲಿ ಬಂದು ತಾಯಿ ನೆಲೆಸಿದಾಳಂತೆ.
ದೀಪ ಹಚ್ಚಿಲ್ಲ, ದೀಪ ಹಚ್ಬೇಕು.
ಇವಾಗ ತೇರು ಎಳೆಯೋದಿಕ್ಕೆ ಅಂತೇಳಿ ಪೂಜೆಗೆ ಪ್ರಾರಂಭ ಆಯಿತು. ರಥ ಎಳೆಯೋದಿಕ್ಕೆ ಅಂತೇಳಿ ರಥ ಕೂಡ ಸಿದ್ಧತೆ ಆಗಿದೆ. ರಥದಲ್ಲಿ ಹುಲಿಯೂರಮ್ಮ ಸುಂದರವಾಗಿ ರೆಡಿಯಾಗಿ ಕೂತಿದ್ದಾಳೆ. ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಮಾತ್ರ. ನೋಡಿ, ಇಲ್ಲಿ ಮಕ್ಕಳೆಲ್ಲ ಮಡೆ ಆರತಿಯನ್ನು ತಗೊಂಡು ಬರ್ತಾ ಇದ್ದಾರೆ ಮಡಿಕೆಯಲ್ಲಿ. ಹಾಗೆಯೇ ತಂಬಿಟ್ಟಿನ ಆರತಿ ಕೂಡ ಬರ್ತಾ ಇದೆ. ಇಲ್ಲಿನೇ ರೆಡಿ ಮಾಡಿರುವಂಥದ್ದು ಇದು ಅನ್ನನ ಮಡಿಕೆಯಲ್ಲಿ ಮಡೆ ಆರತಿ. ಅಂದರೆ ಪುಟ್ಟ ಪುಟ್ಟ ಹೆಣ್ಮಕ್ಳು ಈ ಆರತಿಯನ್ನು ತಗೊಂಡು ಬಂದಿರ್ತಾರೆ. ಇದೇ ಮಡಿಕೆಯಲ್ಲಿ ಅನ್ನ ಬೇಯಿಸ್ಕೊಂಡು ತಂದಿರೋದು.
ಬೇಯಿಸಿ ಇಲ್ಲೇ ಮಾಡ್ಬೇಕು, ಬೇಯಿಸ್ಬೇಕು. ಬಂದು ಬೇಯಿಸಿಟ್ಟು ಹೋಗಿ ಒಂದು ಒಂಬಾಳೆಯಲ್ಲಿ ಫುಲ್ಲು ಮಾಡಬೇಕು.
ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮುಂದುವರಿದ ಭಾಗವನ್ನು ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ಬೋದು.